ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ಸಂದರ್ಶನದಲ್ಲಿ ಏನು ಕೆರೆಕಟ್ಟೆ ಭಾಗದಲ್ಲಿ ಹಲವಾರು ವರ್ಷಗಳಿಂದಲೂ ಕೂಡ ಅಲ್ಲಿಯೂ ಕೂಡ ನೆಲೆಸಿರುವಂಥವ್ರ ಜೊತೆಗೆ ಈಗಲೂ ಕೂಡ ಅಲ್ಲೇ ವಾಸವನ್ನು ಮಾಡ್ತಾ ಹಲವಾರು ರೀತಿಯ ಸಮಸ್ಯೆಗಳನ್ನು ಆ ಭಾಗದಲ್ಲಿ ಅನುಭವಿಸ್ತಾ ಇದ್ದಾರೆ. ಜೊತೆಗೆ ಏನು ಕೆರೆಕಟ್ಟೆಯ ಏನು ಕುದುರೆಮುಖ ಉದ್ಯಾನ, ರಾಷ್ಟ್ರೀಯ ಉದ್ಯಾನವನ ಪುನರ್ವಸತಿ ಏನು ಹೋರಾಟ ಸಮಿತಿಯ ಸದಸ್ಯರು ಆಗಿರುವಂತಹ ಶ್ರೀಯುತ KG Sudhakar Kadkal ನಮ್ಮ ಜೊತೆ ಇದ್ದಾರೆ. ಸುಧಾಕರ್ ಅವರ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ,
ಸರ್, ಹೇಗಿದ್ದೀರಾ?
ಆರಾಮಿದ್ದೀನಿ ಸರ್.
ಓಕೆ, ಸುಧಾಕರ್ ಅವರೇ, ಆ ಕೆರೆಕಟ್ಟೆ ಒಂದು ಸಮಸ್ಯೆ ಈಗ ಒಂದು ರೀತಿ ವಿಪರೀತವಾಗಿ ಕಂಡು ಬರ್ತಾ ಇದೆ. ಒಂದು ಕಡೆಯಲ್ಲಿ ಇಲಾಖೆಗಳ ದಾಳಿ, ಇನ್ನೊಂದು ಕಡೆಯಲ್ಲಿ ಕಾಡು ಪ್ರಾಣಿಗಳ ದಾಳಿ. ಈಗ ಮೊನ್ನೆ ಆಗಿರುವಂತಹ ಒಂದು ಘಟನೆಯ ಕುರಿತಾಗಿ ಬಹುಶಃ ಯಾರು ಕೂಡ ಊಹೆ ಮಾಡೋಕ್ಕೆ ಸಾಧ್ಯ ಇಲ್ಲ ಅಂತ ಒಂದು ದುರ್ಘಟನೆ ಕೆರೆಕಟ್ಟೆ ಭಾಗದಲ್ಲಿ ನಡೆದಿರುವಂಥದ್ದು. ಆ ಒಂದು ಘಟನೆ ಕುರಿತಾಗಿ ಏನು ಹೇಳ್ತೀರಾ?
ಘಟನೆ ಕುರಿತು ನಮಗೆ ಅದನ್ನು ಹೇಳ್ಕೊಳೋಕೆ ನಮಗೆ ದುಃಖ ಬರ್ತದೆ.
ಓಕೆ
ಈಗ ಹರೀಶ ಮತ್ತು ಉಮೇಶ್ ಅವರಿಗೆ ಯಾರ ಪರಿಸ್ಥಿತಿ ಮುಂದೆ ಯಾರಿಗಾಗಬಾರ್ದು. ಅವರಿಗೆ ಆಗಿರತಕ್ಕಂಥ ಈಗಿರೋದನ್ನ ಅದನ್ನು ದೇವರು ಅವರಿಗೆ ಅವರ ಕುಟುಂಬಕ್ಕೆ ಶಕ್ತಿ ಕೊಡಲಿ, ಅವ್ರಿಗೆ ಧೈರ್ಯ ಕೊಡಲಿ ಅಂತ ನಾನು ಹೇಳ್ತೀನಿ.
ಓಕೆ, ಅಂದರೆ ಕೆರೆಕಟ್ಟೆ ಭಾಗದ ಜನರು ಅಲ್ಲಿ ಬದುಕೋಕ್ಕೂ ಕೂಡ ಕಷ್ಟ ಆಗ್ತಾ ಇದೆ, ಅಲ್ಲಿ ವಾಸ ಮಾಡೋಕೆ ಆಗ್ತಾ ಇಲ್ಲ. ಅಂದರೆ ಅಲ್ಲಿ ಕೆರೆಕಟ್ಟೆ ಭಾಗದ ಜನರಿಗೆ ಯಾವ ರೀತಿಯಾದ ತೊಂದರೆಗಳಾಗ್ತಾ ಇದೆ?
ಅದನ್ನು ಹೇಳ್ಕೊಂಡ್ರೂ ಈಗ ನಾವು ಹೆಂಗೆ ಹೇಳ್ತೀವಿ, ಆ ಭಾಗದರವಾಗಿ ನಾವು ಆ ಕಷ್ಟಗಳನ್ನು ನಾವು ನಮಗೆ ಮಾತ್ರ ಗೊತ್ತಿದೆ, ನಾವು ಅನುಭವಿಸ್ತಿದ್ದೀವಿ.
ಹ್ಮ್ ಹ್ಮ್
ಅಲ್ಲಿ ಅರಣ್ಯ ಇಲಾಖೆಯ ಟಾರ್ಚರ್ಗಳು, ಪ್ರಾಣಿಗಳು, ಕೆರೆಕಟ್ಟೆ ಭಾಗದಲ್ಲಿ ಪ್ರಾಣಿಗಳದ್ದು ನಾವೇನು ಬೆಳೆ ಬೆಳೆದೀವೋ ಅದು ಈ ಫ್ಲಡ್ಡು ಒಂದಲ್ಲ ನಾನಾ
ಹ್ಮ್ ಹ್ಮ್
ಥರದ ನಾವು ಆ ಭಾಗದಲ್ಲಿ ಇರೋದು ಮಾತ್ರ ನಮಗೆ ಗೊತ್ತು.
ಓಕೆ, ಅಂದರೆ ಕೆರೆಕಟ್ಟೆ ಭಾಗದಲ್ಲಿ ವಾಸಿಸುವ ನಿಮಗೆ ಅಲ್ಲಿನ ಒಂದು ಪರಿಸ್ಥಿತಿ ಅಂತ ಹೇಳೋದಾದರೆ ಆ ಜನರು ಯಾವ ರೀತಿಯಾಗಿ ಒಂದು ಯಾವ ಒಂದು ಪರಿಸ್ಥಿತಿಯಲ್ಲಿದ್ದಾರೆ ಪ್ರಸ್ತುತ?
ಜನರು ಮಾನಸಿಕವಾಗಿ ಕುಗ್ಗಿ ಹೋಗ್ಯಾರೆ.
ಹ್ಮ್ ಹ್ಮ್
ರಸ್ತೆಗಳಿಲ್ಲ, ಶಾಲೆ ಕರೆಂಟ್ ಇಲ್ಲ, ಫೋನ್ಗಳು ನೆಟ್ವರ್ಕೇ ಇಲ್ಲ ನಮ್ಮಲ್ಲಿ.
ಹ್ಮ್ ಹ್ಮ್
ಇವತ್ತಿನವರೆಗೂ ನೆಟ್ವರ್ಕ್ ಟವರೇ ಮಾಡಿಲ್ಲ ಸರ್ಕಾರಗಳು. ಇವೆಲ್ಲ ಇದ್ದಾಗ ನಾವು ಯಾವ ಥರ ಹೇಳಬೇಕು ಅನ್ನೋದು ಗೊತ್ತಿಲ್ಲ, ಆ ಪರಿಸ್ಥಿತಿ ಇದೆ.
ಓಕೆ, ಅಂದರೆ ಈಗ ಅಲ್ಲಿ ಕೆರೆಕಟ್ಟೆ ಭಾಗದಲ್ಲಿ ಈಗ ಎಲ್ಲರಿಗೂ ಕೂಡ ಈಗ ಸರಿಯಾದ ರೀತಿಯಲ್ಲಿ ಪರಿಹಾರವನ್ನು ಕೊಟ್ಟರೆ ಅಲ್ಲಿಂದ ಎಲ್ಲರೂ ಕೂಡ ಬಿಡಕ್ಕೆ ರೆಡಿ ಇದ್ದಾರಾ?
ವ್ಯವಸ್ಥಿತ ಪರಿಹಾರ ಕೊಟ್ಟರೆ, ನಾಳೆ ಕೂಡ ಪರಿಹಾರ ಕೊಟ್ಟರೆ ಒಂದು ಕುಟುಂಬ ಇಲ್ಲಿದ್ದು ಹೋಗಕ್ಕೆ ರೆಡಿ ಇದ್ದಾರೆ.
ಹ್ಮ್ ಹ್ಮ್
ಪರಿಹಾರಗಳನ್ನ ನೆಟ್ಟಗೆ ಕೊಡ್ತಾ ಇಲ್ಲಲ್ಲ, ಡೆವಲಪ್ಮೆಂಟು ಮಾಡ್ತಾ ಇಲ್ಲ.
ಹ್ಮ್ ಅಂದರೆ ನಿಮ್ಮ ಒಂದು ಅಲ್ಲಿ ಜಾಗಗಳಿಗೆ ಯಾವ ರೀತಿಯಾದ ಒಂದು ಎಸ್ಟಿಮೇಷನ್ ಆಗ್ತಾ ಇದ್ದಾರೆ?
ಜಾಗಗಳಿಗೆ ಮನ್ಸಿಗೆ ಬಂದಂಗೆ ಎಸ್ಟಿಮೇಟು.
ಹ್ಮ್
ಅಧಿಕಾರಿಗಳು ರೈತರ ಕುಟುಂಬ ನೋಡ್ತಾರೆ.
ಹ್ಮ್
ಕೆಲವರಿಗೆ ಇವನು ಏನಾದ್ರು ಸ್ವಲ್ಪ ದುಡ್ಡು ಕಾಸು ಕೊಡ್ತಾನಂದರೆ ಕೊಡ್ತೀನಿ ಅಂದ್ರೆ ಅವ್ನಿಗೆ ಚೆನ್ನಾಗಿ ಮಾಡ್ತೀವಿ ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಒಬ್ಬೊಬ್ಬರಿಗೆ ಈಗಾಗಲೇ ನಮ್ಮ ಹತ್ರ ದಾಖಲೆಗಳು ಇದ್ದಾವೆ.
ಹ್ಮ್
ನಾವು ರೈತರು ಬೆಳೆದ ಬೆಳೆಗೆ ಗಿಡಕ್ಕೆ ಗ್ರೇಡ್ ಅಂತ ಕೊಡ್ತಾರೆ.
ಹ್ಮ್
ಒಂದು ಈಗ ಯಾರಿಗೂ ಫಸ್ಟ್ ಗ್ರೇಡ್ ಕೊಡ್ತಾಯಿಲ್ಲ, ಎಲ್ಲ ಸೆಕೆಂಡ್ ಗ್ರೇಡು, ಥರ್ಡ್ ಗ್ರೇಡು.
ಓಕೆ. ಹ್ಞೂ
ನಮ್ಮದೇ ಇದಕ್ಕೆ ಫೋರ್ತ್ ಗ್ರೇಡ್ ಹಾಕಿದ್ದು ಹಾರ್ಟಿಕಲ್ಚರಿಂದ.
ಹ್ಞೂ ಹ್ಞೂ ಹ್ಞೂ
ನಾವು ಇದ್ದವ್ರ ಕೈಕಾಲೆಲ್ಲ ಹಿಡಿದು ನಮಗೆ ಯಾರಿಗೆ ಬೇರೆಯವರಿಗೆಲ್ಲ ಹೆಂಗೆ ಮಾಡಿದರೆ ಆ ಥರ ಗ್ರೇಡ್ ಕೊಡಿ ಅಂತ ಕೇಳ್ಕೊಂಡ್ರು.
ಹ್ಞೂ
ಆದರೂ ಕೂಡ ಅವ್ರು ಮಾಡಿಲ್ಲ.
ಹ್ಞೂ
ಕಡೆಗೆ ನೀವು ಎಷ್ಟಾರು ಮಾಡಿ ಕೊಟ್ಟರೆ, ನೀವು ಏನಾರು ಮಾಡಿ ನಮ್ಗೆ ಪರಿಹಾರ ಕೊಡಿ ಅಂಥೇಳಿ ನಾವು ವ್ಯಾಲ್ಯೂಯೇಷನ್ ಮಾಡಿ ವ್ಯಾಲ್ಯೂಯೇಷನ್ ಕೊಟ್ಟು ಈಗ 2 ವರ್ಷ ಆದರೂ ಸಹ ನಮ್ಮ ಫೈಲ್ಗಳು ಇನ್ನೂ ಅರಣ್ಯ ಇಲಾಖೆಯಿಂದ DC ಕಮಿಟಿಗೆ ಹೋಗಿಲ್ಲ.
ಹ್ಞೂ ಹ್ಞೂ ಅಂದರೆ ಇನ್ನೂ ಕೂಡ ನಿಮಗೆ ಇದೆಲ್ಲದೂ ಕೂಡ ಆಗಿದ್ರು ಕೂಡ ನಿಮ್ಗೆ ಇನ್ನೂ ಕೂಡ ಪರಿಹಾರ ಸಿಕ್ಕಿಲ್ಲ ಇನ್ನೂ ಕೂಡ.
ಪರಿಹಾರ ನಮ್ಮ DC ಕಮಿಟಿಗೆ ಇಟ್ಟಿಲ್ಲ ಇನ್ನೂ ನಮ್ಮ ಫೈಲ್ಗಳನ್ನು.
ಹ್ಞೂ ಯಾಕೆ ಈ ರೀತಿ ಯಾಕೆ ಡಿಲೇ ಆಗ್ತಾ ಇದೆ?
ಸರ್ಕಾರಗಳ ಒಂದು ದ್ವಂದ್ವ ಧೋರಣೆಯಿಂದಲೇ ಆಗ್ತಿರೋದು.
ಹ್ಞೂ ಓಕೆ. ಮೊನ್ನೆ ಈಗ ಹರೀಶ್ ಹಾಗೂ ಉಮೇಶನ್ನು ಇಬ್ಬರು ಕೂಡ ಕುಟುಂಬಕ್ಕೆ ಆಧಾರ ಸ್ತಂಭ ಆಗಿರುವಂಥ ಮೃತಪಟ್ಟಿರುವಂಥವ್ರು. ಆ ಒಂದು ಕುಟುಂಬಕ್ಕೆ ಏನು ಧೈರ್ಯವನ್ನು ಹೇಳ್ತೀರಾ?
ಆ ಕುಟುಂಬಕ್ಕೆ ನಾವು ಈಗಾಗಲೇ ಇದನ್ನು ನೋಡಿ ಅವರು ಈಗ ಆನೆ ದಾಳಿ ಆಗ್ಬೇಕಾದ್ರೆ ಮೊದಲು ನಾವೊಂದು ಸರ್ವಪಕ್ಷದ ಹೋರಾಟ ಸಮಿತಿ ಅಂತ ಮಾಡಿಕೊಂಡಿದ್ವಿ.
ಹ್ಞೂ ಎಸ್.
ನಮ್ಮ ಕೊನೆಗಳಿಗೆ ನಾವು ಹೆಂಡತಿ ಮಕ್ಕಳು ಮರಿನಲ್ಲಿ ತಂದು ಬೀದಿಲಾರು ಇಟ್ಕೊಂಡು ಅವರ ಸರ್ಕಾರಿ ಅರಣ್ಯ ಇಲಾಖೆ ಎದುರುಗಡೆ ನಾವು ಧರಣಿ ಕೂರೋದು ಮತ್ತು ನಾವು ಚುನಾವಣೆ ಬಹಿಷ್ಕಾರ ಮಾಡೋದು ಅಂತ ನಿರ್ಧಾರ ಹಾಕಿದ್ವಿ.
ಹ್ಞೂ ಓಕೆ.
ಆ ಕುಟುಂಬಕ್ಕೆ ಏನು ಗೊತ್ತಾ, ಆ ಕುಟುಂಬಕ್ಕೆ ಆಧಾರವಾಗಿದ್ದರು ಹರೀಶ ಮತ್ತು ಉಮೇಶ್ ಅವರು ಸರ್.
Yes, correct.
ಒಂದು ಅವರಿಗೆ ಖಾಲಿ ಸರ್ಕಾರ ಒಂದು 20 ಲಕ್ಷ ಪರಿಹಾರ ಕೊಟ್ಟುಕೊಂಡು ಕೈ ತೊಳ್ಕೊಂಡು ಕೂತ್ಬಿಡ್ತು ಒಂದು ಆನೆಗಾಗಿ.
ಹ್ಞೂ ಓಕೆ. ಹ್ಞೂ ಅಂದರೆ ಈಗ ಮತ್ತೊಂದೀಗ ಆಘಾತಕಾರಿಯಾಗಿರುವಂಥ ವಿಷಯ ಅಂದರೆ ಏನು, ಕೆರೆಕಟ್ಟೆ ಭಾಗದಲ್ಲಿ ಹಿಡಿದಂಥ ಆನೆಯನ್ನು ರೇಡಿಯೋ ಕಾಲರ್ ಹಾಕಿ ಅದನ್ನ ಬಿಡಬೇಕು ಅನ್ನುವ, ಬಿಡ್ತೀವಿ ಅನ್ನೋ ಒಂದು ಅಥವಾ ಬಿಡುವ ಒಂದು ಚರ್ಚೆಯನ್ನು ಮಾಡ್ತಾ ಇದ್ದಂತೆ ಅರಣ್ಯ ಸಚಿವರು ಕೊಟ್ಟಿರುವಂಥದ್ದು.
ಅಲ್ಲ, ಅರಣ್ಯ ಸಚಿವರು ಒಂದು ಆನೆಗಾಗಿ ಎಷ್ಟು ಬೇಗ ನಿನ್ನೆ ಒಂದು ಮೀಟಿಂಗ್ ಕರೆದು ಮಾಡಿದ್ರು.
ಹ್ಞೂ
ಅದೇ 2 ಜನ ಅಲ್ಲಿ ಸತ್ತಾರೆ, ಅವ್ರದ್ದು ಏನು ಅನ್ನೋದು ಅವರಿಗೆ ಹೋಗಲಿ.
ಹ್ಞೂ
ನಾವು ಅರಣ್ಯ ಮಂತ್ರಿ ಆಗಿದ್ದೀನಿ, ಆ ಒಂದು ಮನೆಗೆ ಭೇಟಿ ಕೊಟ್ಟು ಸೌಜನ್ಯಕ್ಕಾರ ಒಂದು ಭೇಟಿ ಕೊಡ್ಬೇಕಲ್ಲ ಜನಪ್ರತಿನಿಧಿಗಳು ಅವರಿಗೊಂದು.
ಹ್ಞೂ ಕರೆಕ್ಟ್
ಹಾಗಾದ್ರೆ ಒಂದು ಆನೆನೇ ಅವರಿಗೆ ಇದಂದರೆ ಈಗ ಅರಣ್ಯ ಮಂತ್ರಿ ಅವ್ರು ಬಯಲ್ಸೀಮೆನೇ ಒಂದು ನೋಡಿದ್ರೆ ಆಗೋದಿಲ್ಲ.
ಕರೆಕ್ಟ್.
ಮಲ್ನಾಡನ್ನ ಈಶ್ವರ್ ಖಂಡ್ರೆ ಅಂತವ್ರು ಮಲ್ನಾಡನ್ನು ತೆಗೆದರು.
ಹ್ಞೂ ಕರೆಕ್ಟ್. ಜೊತೆಯಲ್ಲಿ ಸುಧಾಕರ್ ಅವರೇ, ಆ ಭಾಗದ ಜನರ ಪ್ರಮುಖ ಬೇಡಿಕೆ ನಿಮ್ಮ ಒಂದು ಕೆರೆಕಾಯ ಗ್ರಾಮ ಪಂಚಾಯತಿ ವ್ಯಾಪ್ತಿಯನ್ನು ಅಲ್ಲಿನ ಏನು ಕುದುರೆಮುಖ ರಾಷ್ಟ್ರೀಯ ಉದ್ಯಾನವನ ವ್ಯಾಪ್ತಿಗೆ ಏನು ಬರುತ್ತೋ, ನ್ಯಾಷನಲ್ ಪಾರ್ಕ್ ಏನು ಬರುತ್ತೋ, ಆ ಒಂದು ಜನರ, ನಿಮ್ಮ ಒಂದು ಜನರ ಅಲ್ಲಿನ ಪ್ರಮುಖ ಬೇಡಿಕೆಗಳೇನಿವೆ ನಿಮ್ಮದು?
ನಮ್ಮ ಬೇಡಿಕೆಗಳು ನಾವು ವಿಶೇಷವಾಗಿ ನಮಗೆ ಒಳ್ಳೆಯ ರೀತಿ ನಮಗೆ ಈಗ ಒಂದು ಎಕರೆಗೆ 1,20,000, 1 ಲಕ್ಷ, 2,20,000, 6 ಲಕ್ಷ ಬಾಗಾಯ್ತಿದ್ರೆ ವ್ಯಾಲ್ಯೂಯೇಷನ್ ಮಾಡ್ಯಾರೆ.
ಹ್ಞೂ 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 ಹ್ಞೂ
ಅದೇ ನಾವು ಇಲ್ಲಿಂದ ಶೃಂಗೇರಿ ಯನ್ನಾಪುರ ಹೋದರೆ ಒಂದು ಎಕರೆಗೆ 70ರಿಂದ 80 ಲಕ್ಷ ಇದೆ.
ಹ್ಞೂ
ಅವ್ರು ಕೂಡ ಲ್ಯಾಂಡ್ ವ್ಯಾಲಿ, ನಾವು ಕನಿಷ್ಠ ಲ್ಯಾಂಡ್ ವ್ಯಾಲಿ ಒಂದು ಎಕರೆಗೆ 10 ಲಕ್ಷನಾರು ಅವ್ರು ಮಾಡಬೇಕು.
ಹ್ಞೂ ಕರೆಕ್ಟ್.
ಮನೆಗೆ ನಾವು ಈಗ ಒಂದು 50 ಲಕ್ಷ ಮಿನಿಮಮ್ ಅಲ್ಲಿ ಹೊರ ಹೋಗ್ತಾ ಅನ್ನೋರಿಗೆ ಒಂದು ಪ್ಯಾಕೇಜ್ ಘೋಷಣೆ ಮಾಡಬೇಕು, ಯಾರೇ ಇರಲಿ ಒಂದು ಕುಟುಂಬಕ್ಕೆ ನಾವು ಹೇಳ್ತಿರೋದು.
ಹ್ಞೂ ಹ್ಞೂ ಕರೆಕ್ಟ್. ಹ್ಞೂ
ಮತ್ತು ಈ ಕೆಲವರಿಗೆ ದಾಖಲೆಗಳಿಲ್ಲ, ನೂರಾರು ವರ್ಷದಿಂದ ದಾಖಲೆಗಳು ಕೊಡದೇ ಇರೋದು ಸರ್ಕಾರದ ತಪ್ಪದು.
ಹ್ಞೂ ಹ್ಞೂ.
ಅವನು ನೂರಾರು ವರ್ಷದಿಂದ ಅಲ್ಲೇ ಬದುಕು ಮಾಡ್ಕೊಂಡು ಬಂದಿರ್ತಾನೆ. ಅವನಿಗೆ ಮನೆಗೆ ದಾಖಲೆ ಇಲ್ಲ, ಅವ್ನು ಮಾಡಿದ ಕೃಷಿ ಜಮೀನುಗಳಿಗೆ ದಾಖಲೆ ಕೊಡದಿರೋ ಸರ್ಕಾರ. ಅವು ನ್ಯಾಷನಲ್ ಪಾರ್ಕು ಆ ಕುಟುಂಬ ಅಲ್ಲಿ ಇರ್ಬೇಕಾದ್ರೆ ಮೊದಲು ಘೋಷಣೆ ಆಗಿದ್ದಲ್ಲ, ಆ ನಂತರ ಆಗಿರೋದು.
ಕರೆಕ್ಟ್. ಕರೆಕ್ಟ್.
ಅವ್ರಿಗೆ ಸರ್ಕಾರ ಅದನ್ನ ದಾಖಲೆ ಕೊಡ್ಬೇಕಲ್ಲ.
ಕರೆಕ್ಟ್.
ಅವನಿಗೆ ಏನು ಇವತ್ತು ಅದು ಡಿ ಲೈನು ನಮ್ಮದು ಅರಣ್ಯ ಇಲಾಖೆ ಸೇರ್ತದೆ ಅಂತ ಹೇಳಿ ಅವ್ರಿಗೆ ಯಾವುದೇ ಪರಿಹಾರ ಮಾಡ್ತಾಯಿಲ್ಲ, ವ್ಯಾಲ್ಯೂಯೇಷನ್ ಕೂಡ ಮಾಡೋದಿಲ್ಲ.
ಹ್ಞೂ
ಕನಿಷ್ಠ ಪಕ್ಷ ಅವನಿಗೊಂದು ಕುಟುಂಬಕ್ಕೆ ಇಷ್ಟು ಅಂತ ಮಾಡಿ ಆ ಮನೆಗೊಂದು ವ್ಯಾಲ್ಯೂಯೇಷನ್ ಮಾಡಿ ಅವನೇನು ಬೆಳೆದನ ಆ
ಹ್ಞೂ
ಗಿಡಕ್ಕೊಂದು ವ್ಯಾಲ್ಯೂಯೇಷನ್ ಮಾಡಿದ್ರೆ ಅವ್ರ ಬದುಕೆಲ್ಲ ಕಟ್ಕೋಬೋದು.
ಓಕೆ. ಅಂದರೆ ಪ್ರಮುಖವಾಗಿ ಸುಧಾಕರ್ ಅವರೇ, ಈಗ ಈಗ ಮುಂದಿನ ದಿನಗಳಲ್ಲಿ ಈಗ ಹೋರಾಟ ಸಮಿತಿಯನ್ನು ನೀವೀಗ ಮಾಡ್ಕೊಂಡಿದ್ದೀರಾ, ಮುಂದಿನ ದಿನಗಳಲ್ಲಿ ನಿಮ್ಮ ಹೋರಾಟಗಳ ಯಾವ ರೀತಿಯಾಗಿ ನಡೆಯುತ್ತೆ ಈಗ?
ನಾವು ನಮ್ಮ ಈ ಕೊನೆ ನಿರ್ಧಾರಕ್ಕೆ ನಾವು ಬಂದಿದ್ದೀವಿ. ಸರ್ವಪಕ್ಷ, ಎಲ್ಲ ಸರ್ವಪಕ್ಷದವರು ಈಗ ಶಾಸಕರಿಗೂ ಮನವಿ ಕೊಟ್ಟಿವಿ, MP ಅವರಿಗೂ ಮನವಿ ಕೊಟ್ಟಿದ್ದೀವಿ, ಎಲ್ಲ ಮುಖಂಡರಿಗೂ ನಾವು ಮನವಿ ಕೊಟ್ಟಿದ್ದೀವಿ.
ಹ್ಞೂ ಹ್ಞೂ ಓಕೆ.
ನಾವು ಚುನಾವಣೆಯನ್ನು ಸಂಪೂರ್ಣವಾಗಿ ಬಹಿಷ್ಕಾರ ಮಾಡೋದನ್ನು ತೀರ್ಮಾನ ಮಾಡಿದ್ವಿ.
ಹ್ಞೂ
ಮತ್ತು ನಮ್ಮ ಇದು ಈ ಹೋರಾಟಗಳನ್ನು ಈಗ ಹಿಂದೆ ಈ ಹೋರಾಟಗಳು ನಡೀತಾ ಇತ್ತು.
ಹ್ಞೂ
ಕಾಲಕ್ರಮೇಣ ಯಾವುದ್ಯಾವುದು ಹೇಳೋದು ನಕ್ಸಲ್ ಚಟುವಟಿಕೆ ಆಗಿ ಏನೇನೋ ಆಯಿತು.
ಹ್ಞೂ ಹ್ಞೂ
ನಾವು ಅದಕ್ಕೆ ಮೊದಲಿಂದ ವಿರೋಧ ಮಾಡ್ಕೊಂಡು ಬಂದವು. ಸರ್ಕಾರ ನಕ್ಸಲಿಸಮ್ ಅಂತ ಯಾಕೆ ಬಂತು?
ಓಕೆ.
ಈ ಥರ ಜನರನ್ನ ಪರಿಸ್ಥಿತಿ ತಳ್ಳಿದಕ್ಕಾಗಿ ಜನ ಅಡ್ಡದಾರಿ ಹಿಡಿದ್ರು.
ಕರೆಕ್ಟ್. ಹ್ಞೂ
ನಾವು ಈ ಹೋರಾಟವನ್ನು ಇನ್ನೂ ಈಗಾಗಲೇ ನಮ್ಮ ಶೃಂಗೇರಿನಲ್ಲಿ ಫಸ್ಟು ಒಂದು ಈಡಿಗ ಸಮಾಜ ನಿಮ್ಮ ಹೋರಾಟದ ಜೊತೆಗಿದ್ದೀವಿ ಅಂತ ಹೇಳಿ ನಮ್ಮ ಈಡಿಗ ಸಮಾಜ ಅಧ್ಯಕ್ಷರು ಅವರು ಎಲ್ಲರೂ ಸೇರಿ ಇವತ್ತು ಈ ಒಂದು ಸ್ಥಳಾವಕಾಶನೂ ಕೊಟ್ಟಿದ್ದಾರೆ, ನಿಮ್ಮ ಜೊತೆಗೆ ಯಾವತ್ತೂ ಇದ್ದೀವಿ ಅಂತ ಮೊದಲನೇದಾಗಿ ಒಂದು ಸಮಾಜನೇ ಒಂದು ನಮ್ಮ ಜೊತೆಗೆ ಬರೋಷ್ಟೊತ್ತಿಗೆ ನಾವು ಲೆಕ್ಕ ಹಾಕಬೇಕು ಪ್ರತಿಯೊಂದು.
ಹ್ಞೂ ಓಕೆ. ಕರೆಕ್ಟ್. ಓಕೆ.
ಹೀಗೆ ಈಗ ನಮ್ಮ ಹೋರಾಟ ನಾಳೆ ಇದು ಅಂತಿಮವಾಗಿ ನಮಗೆ ಈ ಸರ್ಕಾರ ವ್ಯವಸ್ಥಿತವಾದ ಪರಿಹಾರ ಕೊಡುವವರೆಗೂ ನಾವು ಹೋರಾಟ ನಿಲ್ಲಿಸೋದಿಲ್ಲ.
ಓಕೆ. ಸುಧಾಕರ್ ಅವರೇ, ಅದರ ಜೊತೆಯಲ್ಲಿಯೇ ಈಗ ಅಲ್ಲಿನ ಒಂದು ಜನರಿಗೆ ಹೊರಗೆ ಬಂದರೆ ಕೂಡ ಸೂಕ್ತವಾದ ಪರಿಹಾರ ಅಲ್ಲಿಂದ ಬೇರೆ ಕಡೆ ಬಂದು ಬದುಕೋ ಕೂಡ ಕಷ್ಟ ಇರುತ್ತೆ. ಅಂದರೆ ಅಷ್ಟು ಈಸಿ ಇರಲ್ಲ. ಹಲವಾರು ವರ್ಷಗಳಿಂದ ಅಲ್ಲೇ ಬದುಕಿದವರಿಗೆ ಈಗ ಒಂದೇ ಸಮಯ ಅಲ್ಲಿಂದ ಬಂದು ಬೇರೆ ಕಡೆ ಬದುಕುವಾಗ ಸೂಕ್ತವಾದ ರೀತಿಯಲ್ಲಿ ಪರಿಹಾರವೂ ಸಿಗಬೇಕು, ಅವರಿಗೆ ವಸತಿ ಕೂಡ ಸಿಗಬೇಕಾಗತ್ತೆ. ಈ ರೀತಿಯಾಗಿ ಯಾವ ರೀತಿಯಾದ ಬೇಡಿಕೆಗಳನ್ನು ಈಗ ಮೊನ್ನೆ ಸಂಸದರು ಕೂಡ ಬಂದಿದ್ದರು, ಅವರಿಗೆ ಯಾವ ರೀತಿಯಾದ ಮನವಿಯನ್ನು ಸಲ್ಲಿಸಿದ್ದೀರಿ?
ಸಂಸದರಿಗೆ ನಮ್ಮ ಬೇಡಿಕೆಗಳು ಈಗಾಗಲೇ ವ್ಯಾಲ್ಯೂಯೇಷನ್ ಏನು ಮಾಡಿದ್ದಾರೆ, ನಾವು ಗ್ರೇಡ್ 1 ವ್ಯಾಲ್ಯೂಯೇಷನ್ ರೇಟ್ ಗಿಡಗಳಿಗೆ ಹಾಕ್ಕೊಡಿ.
ಹ್ಞೂ ಓಕೆ.
ರೈತ ಏನು ಹಾಕಿರ್ತಾನ ಅಷ್ಟು ಎಷ್ಟು ಗಿಡ ಅವನು ಜಮೀನಲ್ಲಿ ಹಾಕಿರ್ತಾನ ಗ್ರೇಡ್ 1 ವ್ಯಾಲ್ಯೂಯೇಷನ್ ಹಾಕಬೇಕು.
ಹ್ಞೂ ಹ್ಞೂ
ಮತ್ತು ರೈತರಿಗೆ ಈಗ ಬರೀ ದಾಖಲೆ ಇದ್ದವ್ರಿಗೆ, ಪಾಣಿ ಇದ್ದವರಿಗೆ ಮಾತ್ರ ಅಲ್ಲ, ಆ ನಂತರ ಒತ್ತುವರಿ ಕಾಲ ತಲತಲಾಂತರ ಮಾಡ್ಕೊ ಬಂದಿರ್ತಾರೆ.
ಹ್ಞೂ ಓಕೆ.
ಆ ಒತ್ತುವರಿವರೆಗೂ ಕೂಡ ಗಿಡಕ್ಕೆ ವ್ಯಾಲ್ಯೂಯೇಷನ್ ಕೊಡಬೇಕು, ಗ್ರೇಡ್ 1 ವ್ಯಾಲ್ಯೂಯೇಷನ್ ಕೊಡಬೇಕು.
ಹ್ಞೂ ಓಕೆ. ಹ್ಞೂ
ಒಂದು ಕುಟುಂಬಕ್ಕೆ ಕನಿಷ್ಠ 50 ಲಕ್ಷ ಅವ್ರು ಘೋಷಣೆ ಮಾಡಬೇಕು.
ಹ್ಞೂ
ಮತ್ತು ನಮಗೆ ನಿರಾಶ್ರಿತರ ಸರ್ಟಿಫಿಕೇಟ್ ಕೊಡಬೇಕು. ನಾಳೆ ವಿದ್ಯಾವಂತರು ಯಾವ್ದಾದ್ರು ಹೋದಾಗ ಉದ್ಯೋಗಕ್ಕೆ ಅವಕಾಶ ಆಗ್ತದೆ.
ಓಕೆ. ಹ್ಮ್.
ನಾವು ಇಲ್ಲಿಂದ ಪುನರ್ವಸತಿ ಬಯಸಿ ನಾವು ನಿರಾಶ್ರಿತರೇ, ನಮಗೆ ನಿರಾಶ್ರಿತರು ಸರ್ಟಿಫಿಕೇಟ್ ಕೊಡೋದ್ರಿಂದ ಸರ್ಕಾರ ತಪ್ಪೇನಿಲ್ಲ.
ಕರೆಕ್ಟ್. ಕರೆಕ್ಟ್. ಓಕೆ ಸುಧಾಕರ್ ಅವರೇ, ಅದರ ಜೊತೆಯಲ್ಲಿ ಎಲ್ಲೋ ಒಂದು ಕಡೆ ನೋಡ್ರೆ ಸರ್ಕಾರ ಸಾವಿರಾರು ಕೋಟಿ ಅನುದಾನಗಳನ್ನ ತಂದು ಬೇರೆ ಎಲ್ಲೆಲ್ಲೋ ಕೆಲಸಗಳನ್ನ ಮಾಡುತ್ತೆ. ಬಹುಶಃ 250ರಿಂದ 300 ಕೋಟಿ ಇದ್ದರೆ ಈ ಒಂದು ಸಮಸ್ಯೆಯನ್ನು ಬಗೆಹರಿಸ್ಬೋದು, ಎಲ್ಲರಿಗೂ ಕೂಡ ಪರಿಹಾರವನ್ನು ಕೊಟ್ಟು. ಆದರೆ ಎಲ್ಲೋ ಒಂದು ಕಡೆ ಸರ್ಕಾರಗಳು ಒಂದು ದ್ವಂದ್ವ ನೀತಿ ಅನುಸರಿಸೋದ್ರ ಜೊತೆಗೆ ಕೆರೆಕಟ್ಟೆ ಜನರ ಬಗ್ಗೆ ಯಾಕೆ ಇಷ್ಟೊಂದು ನಿರ್ಲಕ್ಷ್ಯ?
ಈ 250-300 ಕೋಟಿಗೆ ಈಗ ಅವರು ಅರಣ್ಯ ಇಲಾಖೆ ಹೇಳ್ತಾರೆ, ಅವರು ಸುಳ್ಳು ಮಾಹಿತಿ ಕೊಡಬಾರ್ದು.
ಹ್ಮ್ ಹ್ಮ್
250-300 ಕೋಟಿಗೆ ಈಗಾಗಲೇ ವ್ಯಾಲ್ಯೂಯೇಷನ್ ಮಾಡಿರೋದಕ್ಕೆ 250-300 ಕೋಟಿ ಸಾಕಾಗೋದಿಲ್ಲ.
ಓಕೆ. ಹ್ಮ್.
ಒಂದು 600-700 ಕೋಟಿ ದುಡ್ಡು ಬೇಕಾಗ್ತದೆ.
ಓಕೆ.
ಇವತ್ತು ಒಂದು ಉದಾಹರಣೆಗೆ ಬೆಂಗಳೂರಲ್ಲಿ ಒಂದು ಟೆನಲ್ ರೋಡು ನಾವು ನೋಡ್ತೀವಿ ಸುದ್ದಿ ಮಾಧ್ಯಮದಲ್ಲಿ, 16-17 ಸಾವಿರ ಕೋಟಿ ಒಂದು ಟೆನಲ್ ರೋಡಿಗೆ ಇಡ್ತಾರೆ.
ಹ್ಮ್. ಹೌದು. ಹ್ಮ್.
ಸರ್ಕಾರ ಮನಸ್ಸು ಮಾಡಿದ್ರೆ ಒಂದು 600-700 ಕೋಟಿ ಕೊಡೋದು ಯಾವುದೋ ಬೆಂಗಳೂರಲ್ಲಿ ಅದು ಒಂದು ಇದು ಒಂದು ಕ್ಷೇತ್ರದ ವಿಧಾನಸೌಧ ಎಲೆಕ್ಷನ್ ಮಾಡ್ತಾರಲ್ಲ, ಆ ಒಬ್ಬ ಖರ್ಚು ಮಾಡೋ ದುಡ್ಡಿಲ್ಲ ನಮಗೆ ಕೊಡ್ತಿರೋದು.
ಕರೆಕ್ಟ್. ಕರೆಕ್ಟ್.
ಕೊಡ್ಬೋದು ಸರ್ಕಾರ ಮನಸ್ಸು ಮಾಡಿ, ಇದು ಲೆಕ್ಕದ್ದೇ ಅಲ್ಲ.
ಹ್ಮ್.
ಈಗ ಒಂದು ಆನೆಗಾಗಿ ಈಶ್ವರ್ ಖಂಡ್ರೆ ಅವರು ಅನಿಲ್ ಕುಂಬ್ಳೆ ಯಾವ್ದಾದ್ರು ಸಭೆ, ತುರ್ತು ಸಭೆ ಮಾಡಿದ್ರು.
ಹ್ಮ್.
ಆನೆ 2, 6, 7 ಜನನ ಅದನ್ನು ಆನೆ ದಾಳಿ ಆದಾಗ ಈ ನಿರ್ಧಾರ ಆನೆನೆಲ್ಲ ಈಗ ಅವತ್ತು ಎನ್ನಾಪುರ ಅಲ್ಲೆಲ್ಲ ಇದಾದಾಗ ಆನೆನ ಹಿಡಿದಿದ್ರೆ ಇವತ್ತು ಕೆರೆಕಟ್ಟೆಯಲ್ಲಿ ಹರೀಶ ಮತ್ತು ಉಮೇಶರಿಗೆ ಸ್ಥಿತಿ ಬರ್ತಿರ್ಲಿಲ್ಲ.
ಓಕೆ ಸುಧಾಕರ್ ಅವರೇ, ಅದರ ಜೊತೆಯಲ್ಲಿ ನೋಡೋದಾದರೆ ಆ ಸರ್ಕಾರಗಳದ್ದು ತಪ್ಪು ಅಥವಾ ಇಲಾಖೆಗಳ ತಪ್ಪು ಒಂದು ಇದಾದರೆ, ಈಗ ಎಲ್ಲೋ ಒಂದು ಕಡೆ ನೋಡಿದ್ರೆ ಅಲ್ಲಿನ ಜನರು ಅವರೇ ಕೂಡ ಖುದ್ದಾಗಿ ಬಿಟ್ಟೋಗ್ಲಿ ಅನ್ನುವ ಏನಾದ್ರು ಮನಸ್ಥಿತಿ ಸರ್ಕಾರಗಳಿದೆಯಾ ಅಂತ. ಯಾಕಂದರೆ ಒಂದು ಕಡೆಯಲ್ಲಿ ಕಾಡು ಪ್ರಾಣಿಗಳನ್ನು ತಂದುಬಿಡ್ತಾ ಇದ್ದಾರೆ ಅನ್ನೋ ಮಾಹಿತಿ ಇರುವಂಥದ್ದು, ಕೆಲವರು ಅದರ ಬಗ್ಗೆ ಆರೋಪಗಳನ್ನ ಮಾಡ್ತಾ ಇದ್ದಾರೆ. ಇನ್ನೊಂದು ಕಡೆಯಲ್ಲಿ ಇಲಾಖೆಗಳ ಒಂದು ಇದಾಗಿರ್ಬೋದು, ಮಾನಸಿಕವಾಗಿ ಹಿಂಸೆ ಮಾಡಿ ಅಲ್ಲಿದ್ದವ್ರನ್ನ ಒಕ್ಕಲೆಬ್ಬಿಸುವ ಪ್ರಯತ್ನ ಆಗ್ತಾ ಇದೆಯಾ?
ಹೌದು, ಮಾನಸಿಕವಾಗಿ ಈಗ ಈ ಆನೆಗಳು ನಮ್ಮ ಭಾಗದಲ್ಲಿ ಇರಲಿಲ್ಲ.
ಹ್ಮ್.
ಈ ಆನೆ ಇರಲಿಲ್ಲ, ಚಿರತೆಗಳು ಇರಲಿಲ್ಲ.
ಹ್ಮ್.
ಚಿರತೆಗಳು ಇಲ್ಲೆಲ್ಲೋ ಟೌನು, ಕಡೂರು, ಬೀರೂರು, ಶೃಂಗೇರಿ ಈ ಕಡೆ ಸಿಟಿ ಏರಿಯಾದಂಥದ್ದು ಅಲ್ಲಿ ಬಿಡೋದು ಚಿರತೆಗಳು.
ಕರೆಕ್ಟ್. ಕರೆಕ್ಟ್.
ನಮ್ಮ ಭಾಗದಲ್ಲಿ ಚಿರತೆ ಆನೆಗಳೇ ಇರಲಿಲ್ಲ.
ಹ್ಮ್.
ತಂದು ಬಿಟ್ಟು ಜೊತೆಗೆ ರಸ್ತೆಗಳಾಗೋದಿಲ್ಲ. ಮಧ್ಯ ಎಲ್ಲವೂ ಅರಣ್ಯ ನ್ಯಾಷನಲ್ ಪಾರ್ಕ್ ಅಲ್ಲ, ನಮ್ಮಲ್ಲಿ ಆಲ್ಮೋಸ್ಟು ರೆವಿನ್ಯೂ ಎನ್ಕ್ಲೋಜರ್.
ಹ್ಮ್. ಕರೆಕ್ಟ್. ಹ್ಮ್.
ರೆವಿನ್ಯೂ ಎನ್ಕ್ಲೋಜರಿಗೂ ಅವರ ನ್ಯಾಷನಲ್ ಪಾರ್ಕಿಗೂ ಡಿಫ್ರೆನ್ಸ್ ಇದೆ.
ಕರೆಕ್ಟ್.
ಮಧ್ಯೆ ಮಧ್ಯೆ ಎಲ್ಲ ಒಂದು ಸ್ವಲ್ಪ ಡಿ ಲೈನ್ ನಮ್ಮದು ಒಂದು ರಸ್ತೆ, ನಾವು ರಸ್ತೆಗಳು ಹಿಂದಿಂದ ನಾವು ಓಡಾಡೋ ರಸ್ತೆ ಎಲ್ಲ ಒಂದು ಸ್ವಲ್ಪ ದೂರ ಮಧ್ಯದಲ್ಲಿ ಒಂದು 200 ಮೀಟ್ರ್ 300 ಮೀಟ್ರ್ ಡಿ ಲೈನು.
ಹ್ಮ್. ಹ್ಮ್. ಕರೆಕ್ಟ್.
ಆ ಡಿ ಲೈನಲ್ಲಿ ಯಾವುದೇ ಕಾಮಗಾರಿ ಮಾಡಬಾರ್ದು ಅಂತ ಅರಣ್ಯ ಇಲಾಖೆಯವರು ಟಾರ್ಚರ್.
ಹ್ಮ್.
ಇದು ಯಾವ ಥರ ವ್ಯವಸ್ಥೆನೇ ಗೊತ್ತಿಲ್ಲ.
ಓಕೆ.
ನಾವು ಹೊಸ ರಸ್ತೆಗಳು ಕೇಳೋದಿಲ್ಲ, ಇರೋ ರಸ್ತೆಯನ್ನು ನಮಗೆ ವ್ಯವಸ್ಥಿತವಾಗಿ ಈಗಾಗಲೇ ಈ ಮೊನ್ನೆ ಸರ್ಕಾರ ನರ್ಸಲ್ ಶರಣಾಗತಿ ಆಗಿದ್ದಕ್ಕೆ ಒಂದು 10-12 ಕೋಟಿ ದುಡ್ಡು ಬಿಡುಗಡೆ ಆಯಿತು.
ಓಕೆ.
ಅದು ನಮ್ಮ ಭಾಗಕ್ಕೆ ಬರುತ್ತೆ, ಮುಂಡಗಾರು ಈ ಕಡೆ ಇದು ಹುಲಗಾರ ಬೈಲು ಅನ್ನೋಂಥ ಭಾಗಕ್ಕೆ.
ಹ್ಮ್. ಕರೆಕ್ಟ್.
ಸರ್, ಎಸ್ಟಿಮೇಟ್ಗಳು ಮಾಡ್ಯಾರೆ, ಹೇಗೆ ಮಾಡ್ಯಾರೆ? ಎಂಕ್ರೋಚ್ಮೆಂಟ್ ಎಲ್ಲಿ, ರೆವೆನ್ಯೂ ಜಾಗ ಎಲ್ಲಿದೆ ಅಲ್ಲಿಗೆ ರಸ್ತೆಗಳಿಗೆ ಎಸ್ಟಿಮೇಟ್ ಮಾಡ್ಯಾರೆ.
ಹ್ಞೂ
ಜನಕ್ಕೆ ಅಗತ್ಯ ಇರೋಲ್ಲಿ ಕೆಲಸ ಮಾಡಬೇಕಲ್ಲ.
ಕರೆಕ್ಟ್.
ಯಾರು ಜನರನ್ನು ಕೇಳಲಿಲ್ಲ, ಅಲ್ಲಿ ಜನರನ್ನು ಬಂದು ಸಭೆ ಮಾಡಲಿಲ್ಲ, ಯಾರೋ ಅಧಿಕಾರ ಒಬ್ಬ ಬಂದ ರಸ್ತೆಗಳಿಗೆ ಎಲ್ಲಿ ಕಾಂಕ್ರೀಟ್ ಹಾಕಬೇಕು, ಎಲ್ಲಿ ರೆವೆನ್ಯೂ ಜಾಗ ಅಲ್ಲಿ ಮಾಡಿದ್ದಾರೆ.
ಹ್ಞೂ ಕರೆಕ್ಟ್.
ಈಗ ಇರೋ ರಸ್ತೆನ ನಮಗೆ ಜನಕ್ಕೆ ಎಲ್ಲ ಅನುಕೂಲ ಆಗಬೇಕು, ಅಲ್ಲಿ ಕೆಲಸ ಮಾಡಬೇಕು.
ಕರೆಕ್ಟ್.
ಈಗ ಹೋಗೋರಿಗೆ ಹೇಗೆ ವ್ಯವಸ್ಥೆ, ಇರೋರಿಗೆ ಏನು ವ್ಯವಸ್ಥೆ ಸರ್ಕಾರ ನಿರ್ಧಾರ ಮಾಡಬೇಕು.
ಹ್ಞೂ
ಈಗ ಇರೋರಿಗೂ ಮೂಲಭೂತ ಸೌಕರ್ಯ ಕೊಡಬೇಕು.
ಕರೆಕ್ಟ್. ಸುಧಾಕರ್ ಅವರೇ, ಕೊನೆಯದಾಗಿ ನಿಮ್ಮ ಒಂದು ಹೋರಾಟ ಆಗಿರ್ಬೋದು, ಅಲ್ಲಿನ ಸಮಸ್ಯೆ ಕುರಿತಾಗಿ ಹೋರಾಟ ಸಮಿತಿಯ ಒಬ್ಬರು ಸದಸ್ಯರಾಗಿ ಜೊತೆಗೆ ಅದೇ ಭಾಗದ ಒಬ್ಬ ಗ್ರಾಮಸ್ಥನಾಗಿ ಕೊನೆಯದಾಗಿ ಏನು ಹೇಳಕ್ ಬಯಸ್ತೀರಾ?
ಈಗಾಗಲೇ ನಮ್ಮ ಹೋರಾಟ ಇನ್ನೂ ತೀವ್ರಗತಿಗೆ ಮಾಡ್ತೀವಿ. ಎಲ್ಲ ಸರ್ವ ಪಕ್ಷದ ನಾಯಕರ ಸಭೆ ಮಾಡಿ ನಾವು ಮತದಾನ ಬಹಿಷ್ಕಾರ ಮಾಡುವ ನಿರ್ಧಾರದಿದ್ದೀವಿ.
ಹ್ಞೂ
ಅದನ್ನು ಎಲ್ಲರ ಹತ್ರ ಚರ್ಚೆ ಮಾಡಿ ಅದನ್ನು ಮಾಡ್ತೀವಿ.
ಓಕೆ.
ಜೊತೆಗೆ ಈಗಾಗಲೇ ವ್ಯಾಲ್ಯೂಯೇಷನ್ ಮಾಡಿದ್ದಾರೆ, ಸುಮಾರು ಅರ್ಜಿಗಳನ್ನು ವ್ಯಾಲ್ಯೂಯೇಷನ್ ಮಾಡಿದ್ದಾರೆ.
ಓಕೆ. ಹ್ಞೂ
ಆ ಅರ್ಜಿಗಳನ್ನು ಮರು ಮೌಲ್ಯಮಾಪನ ಮಾಡೋಕ್ಕೆ ನಾವು ಯಾರೂ ಕೇಳ್ತಾ ಇಲ್ಲ.
ಓಕೆ.
ಈಗಾಗಲೇ ಏನು ಜನ ವ್ಯಾಲ್ಯೂಯೇಷನ್ ಮಾಡಿ ಮೌಲ್ಯಮಾಪನ, ಅದಕ್ಕೆ ಗ್ರೇಡ್ 1ಗೆ ಏನು ರೇಟ್ ಬರುತ್ತೆ ಆ ರೇಟನ್ನು ಅದಕ್ಕೆ ಆ ಗಿಡಗಳಿಗೆ ಹಾಕಿ ಲ್ಯಾಂಡ್ ವ್ಯಾಲ್ಯೂಯನ್ನು ರೇಟ್ ಮಾಡಿ ಇವತ್ತಿನ SR 2005ನೇ ಇಸ್ವಿ SR rate ಹಾಕಿ 20 ವರ್ಷದ ಹಿಂದಿನ ರೇಟ್ ಹಾಕಿ ಈಗ ಕೊಡ್ತದೆ.
ಹ್ಞೂ ಹ್ಞೂ
ಇವತ್ತಿನ ಸಿಟಿ ಈ ಕಡೆ ಬಂದರೆ ಅದರ ರೇಟು ಈಗ ಒಂದು ಲ್ಯಾಂಡ್ ತೊಗೊಳ್ಬೇಕಾದ್ರೆ ಇವತ್ತು ಎನ್ನಾಪುರ ಶೃಂಗೇರಿ ಭಾಗದಲ್ಲಿ ತಗೊಂಡು 40-50 ಲಕ್ಷದ ಮೇಲಿದೆ.
ಕರೆಕ್ಟ್.
ಅದು ನಮಗೆ ಕೊಡ್ತಿರೋ ರೇಟು 2005ನೇ ಇಸ್ವಿಲಿ ಏನು SR rate ಇದೆ ಆ ರೇಟ್ ಹಾಕಿ ಇವತ್ತು 2025ಕ್ಕೆ ಕೊಡ್ತಾರೆ. ನಮಗೆ ಈಗಾಗಲೇ ನಾವು ಹೇಳ್ತಿರೋದು ಏನಂತ ಹೇಳಿದರೆ, ಏನು ಯಾವಾಗ ನಮಗೆ ವ್ಯಾಲ್ಯೂಯೇಷನ್ ಕೊಡ್ತಾರೆ ಆ ದಿನದ SR ರೇಟಿಗೆ ಅನುಗುಣವಾಗಿ ನಮಗೆ ಮರ್ಜ್ ಮಾಡಿ ಕೊಡಬೇಕು.
ಹ್ಞೂ
ಈಗಾಗಲೇ ವ್ಯಾಲ್ಯೂಯೇಷನ್ ಆದವು ಸುಮಾರು ಅರ್ಜಿಗಳಿದ್ದಾವೆ, DC ಕಮಿಟಿಲಿ ಪಾಸ್ ಆದವು ಇದ್ದಾವೆ.
ಓಕೆ. ಹ್ಞೂ
ಅವೆಲ್ಲವಕ್ಕೂ ಕೂಡ ಈಗ 10 ವರ್ಷ ಹಿಂದೆ ಮೌಲ್ಯಮಾಪನ ಮಾಡಿ ಇವತ್ತು ಹೋದರೆ ಇವತ್ತು ಫ್ಲಡ್ಡಲ್ಲಿ ಎಲ್ಲ ಗಿಡ ಹೋಗಿರ್ತವೆ.
ಕರೆಕ್ಟ್.
ಅವತ್ತಿನ ದಿನ ಏನು ಮಾಡೋಷ್ಟೊತ್ತಿಗೆ ಗಿಡಗಳಿದ್ವು ಆ ಮೌಲ್ಯಮಾಪನ ಮಾಡಿರೋರು.
ಹ್ಞೂ
ಆ ಫೈಲಿಗೆ ಇವತ್ತಿನ SR ಹಾಕಿ ಗ್ರೇಡ್ 1 ರೇಟ್ ಹಾಕಿ ಅವ್ರಿಗೆ ಮರ್ಜ್ ಮಾಡಿ ಕೊಡಲಿ.
ಸುಧಾಕರ್ ಅವರೇ, ಇದುವರೆಗೂ ಈ ಒಂದು ಸಂದರ್ಶನ ಭಾಗವಹಿಸಿ ಕೆರೆಕಟ್ಟೆ ಭಾಗದ ಜನರ ಸಮಸ್ಯೆ ಆಗಿರ್ಬೋದು, ಯಾವ ರೀತಿಯಾದ ಅಲ್ಲಿನ ಜನರು ಸಮಸ್ಯೆಯನ್ನು ಅನುಭವಿಸ್ತಾ ಇದ್ದಾರೆ, ನಿಮ್ಮ ಒಂದು ಹೋರಾಟಗಳಾಗಿರ್ಬೋದು, ಅಲ್ಲಿ ಬೆಳೆಗಳಿಗೆ ಯಾವ ರೀತಿಯಾದ ಎಸ್ಟಿಮೇಟನ್ನು ಮಾಡಿದ್ದಾರೆ, ಹಾಗೆ ಸರ್ಕಾರಗಳೊಂದು ದ್ವಂದ್ವ ನೀತಿಗಳಾಗಿರ್ಬೋದು, ಹಾಗೆ ಹಲವಾರು ಸಮಸ್ಯೆಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕಾಗಿ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು. ನೋಡಿದ್ರಲ್ಲ ವೀಕ್ಷಕರೇ, ಇದು ಕೆರೆಕಟ್ಟೆ ಭಾಗದ ಗ್ರಾಮಸ್ಥರು ಅದೇ ಭಾಗದಲ್ಲಿ ಸಮಸ್ಯೆಯನ್ನು ಅನುಭವಿಸುತ್ತಿರುವಂತಹ ಶ್ರೀಯುತ ಸುಧಾಕರ್ ಅವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರುತ್ತೇನೆ. ನಮಸ್ಕಾರ.